ಈಗ ಹೇಗಾಗಿದೆ?
ಆವಾಗ ಬಿಡ್ರಿ ಎಲ್ಲ ರೋಡು ಖಾಲಿ ಖಾಲಿ ಇತ್ತು. ಬೆಂಗಳೂರಲ್ಲಿ ಒಂದು ಸುಮಾರು ಇದ್ರೆ ಒಂದು ಐವತ್ತು ಅರವತ್ತು ಸಿಗ್ನಲ್ ಇತ್ತು.
ಹಾ ಹಾ ಹಾ
ಎಲ್ಲ ಅರವತ್ತು ಎಪ್ಪತ್ತು ಸಿಗ್ನಲ್ ಇರ್ಬೋದು ಅವಾಗ.
ಹಾ
ಈಗ ಸುಮಾರು ಒಂದು ಐದು ಸಾವಿರದಿಂದ ಆರು ಸಾವಿರ ಸಿಗ್ನಲ್ ಇದೆ.
ಓಕೆ,
ಇವಳು ಒಬ್ಳು ಇನ್ಫೋಸಿಸ್ ಹೋಗ್ತಾಳೆ, ಅವ್ಳು ಮದುವೆ ಮಾಡಬೇಕು ಅಷ್ಟೇ.
ಶಬಾಷ್.
ಹಾಂ, ಎಲ್ಲ ಇದೆಲ್ಲ ನಂಗೆ ಇದೇ ಗಾಡಿಯಲ್ಲೇ ಮಾಡಿದ್ದೆಲ್ಲ.
ಇನ್ಫೋಸಿಸ್ ಅಲ್ಲಿ. ಎಸ್ ವೀಕ್ಷಕರೇ, ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಒಂದು ಆಟೋದಲ್ಲಿ ಪ್ರಯಾಣ ಮಾಡ್ತಾ ಇದ್ದೀನಿ. ಲಕ್ಷ್ಮಯ್ಯ ಅಂತ ಆಟೋ ಚಾಲಕರು ಆಟೋ ಓಡಿಸ್ತಾ ಇದ್ದಾರೆ. ಸುಮಾರು ನಲವತ್ತೊಂದು ವರ್ಷದಿಂದ ಬೆಂಗಳೂರಲ್ಲೇ ವಾಸ, ಆಟೋನೇ ಜೀವನ. ಐದು ರೂಪಾಯಿ ಎಂಬತ್ತೈದು ಪೈಸೆ ಪೆಟ್ರೋಲು ಮತ್ತೆ ಎರಡು ರೂಪಾಯಿ ಡೀಸೆಲ್ ಇದ್ದಾಗ್ಲಿಂದಾನು ಕೂಡ ಇವರು ಆಟೋ ಸರ್ವಿಸ್ ನ ಮಾಡ್ತಾ ಇದ್ದಾರೆ. ಬಹಳಷ್ಟು ಅನುಭವದ ಮಾತುಗಳು ಲಕ್ಷ್ಮಯ್ಯ ಅವ್ರು ಆಡ್ತಾವ್ರೆ. ಬನ್ನಿ ಹಾಗಾದ್ರೆ ಅವ್ರನ್ನ ಮಾತಾಡಿಸ್ತೀನಿ. ಆಗಿನ ಕಾಲದಲ್ಲಿ ಬೆಂಗಳೂರು ಹೆಂಗಿತ್ತು?
ನಾಲ್ಕೈದು ಆಟೋ ಚೇಂಜ್ ಮಾಡಿದ್ದೀನಿ.
ಹಾ
ಇದು ಲಾಸ್ಟ್ನೇ ಆಟೋ, ಇದು ಹತ್ತೊಂಬತ್ತಾಯಿತು.
ಹಾ ಹಾ
ಇನ್ನು ಗಾಡಿ ಹಾಕಲ್ಲ, ಇದು ಇರೋವರೆಗೂ ನನ್ನ ಜೀವನದಲ್ಲಿ ಇದೆ.
ಹಾ
ಗಾಡಿ ಏನಾರ ಪಾಸಿಂಗ್ ಆಗಿಲ್ಲ ಅಂದಾಗ ಬೇರೆ ನೋಡೋಣ, ಆದರೆ ಇದು ನಾನು ಇರೋವರೆಗೂ ಇದೆ.
ಹಾ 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 ಮತ್ತೆ ನಲವತ್ತೊಂದು ವರ್ಷ ಸರ್ವಿಸ್ ಅಂತ ಅಂದಾಗ ಆಗ ಬೆಂಗಳೂರು ಹೇಗಿತ್ತು, ಈಗ ಹೇಗಾಗಿದೆ?
ಹಾಂ, ಆವಾಗ ಬಿಡ್ರಿ ಎಲ್ಲ ರೋಡು ಖಾಲಿ ಖಾಲಿ ಇತ್ತು. ಬೆಂಗಳೂರಲ್ಲಿ ಒಂದು ಸುಮಾರು ಇದ್ರೆ ಒಂದು ಐವತ್ತು ಅರವತ್ತು ಸಿಗ್ನಲ್ ಇತ್ತು.
ಹಾ ಹಾ ಹಾ
ಎಲ್ಲ ಅರವತ್ತು ಎಪ್ಪತ್ತು ಸಿಗ್ನಲ್ ಇರ್ಬೋದು ಅವಾಗ.
ಹಾ
ಈಗ ಸುಮಾರು ಒಂದು ಐದು ಸಾವಿರದಿಂದ ಆರು ಸಾವಿರ ಸಿಗ್ನಲ್ ಇದೆ.
ಹಾ
ಅವಾಗಿರೋ ಟ್ರಾಫಿಕ್ಕೇ ಬೇರೆ. ಅವಾಗ ಬಿಡಿ, ಈ ಟ್ರಾಫಿಕ್ ಇದೆಯಲ್ಲ, ಇದರಲ್ಲಿ ಹತ್ತು ಪರ್ಸೆಂಟ್ ಟ್ರಾಫಿಕ್ ಅವ ಐದು ಪರ್ಸೆಂಟ್ ಇರೋದು ಅವಾಗ.
ಹಾ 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 ಹಾ
ಎಲ್ಲೇ ಹೋದ್ರೂ ಖಾಲಿ ರೋಡು. ಬೆಳಗ್ಗೆ ಒಂದು ಸ್ವಲ್ಪ ಇರೋದಷ್ಟೇ, ಅಷ್ಟೇನು ಇರ್ತಾ ಇರಲಿಲ್ಲ.
ಹ್ಮ್ ಹಾ
ಕೆಲವು ಜೆ ಸಿ ರೋಡು ಇವೆಲ್ಲ ಡಬಲ್ ವೇಗಳು ಇತ್ತು ಒಂದು ಕಾಲದಲ್ಲಿ, ಜೆ ಸಿ ರೋಡು, ಮೆಜೆಸ್ಟಿಕ್ಕು ಆ ಕಾಲದಲ್ಲಿ.
ಹಾ ಹಾ
ಈಗ ಎಲ್ಲ ಒನ್ ವೇ ಮಾಡಿಬಿಟ್ಟು ಮಾಡಿದ್ರು ಕೂಡ ಪ್ರಯೋಜನ ಇಲ್ಲ, ಬರೀ ಟ್ರಾಫಿಕ್ಕು ಟ್ರಾಫಿಕ್ಕು ಟ್ರಾಫಿಕ್ಕು.
ಹಾ
ನೀವೇನಾದ್ರು Sarjapura road, Nelamangala road, Yelahanka road ಹೋಗ್ತೀನಿ ಅಂದರೆ ಗಂಟೆ ಗಟ್ಟಲೆ ನೀವು ಟ್ರಾಫಿಕಲ್ಲಿ ನಿಂತ್ಕೊಬೇಕಾಗತ್ತೆ.
ಹಾ ಹಾ
ಫುಲ್ಲು ಟ್ರಾಫಿಕ್ಕು, ಬೇಜಾರು. ಅದು ನೋಡ್ಬಿಟ್ಟು ನಾವೇನು ನಾನೇನು ಮಾಡಿದ್ದೀನಿ ಅಂದರೆ ಸಿಟಿ ಒಳಗಡೆನೆ ಜಯನಗರ, ಜೆ ಪಿ ನಗರ, ಇಲ್ಲಿಲ್ಲೇ ತುಂಬ ದೂರ ಹೋಗಲ್ಲ, ಯಾಕೆಂದರೆ ಟ್ರಾಫಿಕ್ ಸಮಸ್ಯೆ.
ಹಾ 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 ಹಾ
ಇಲ್ಲಿಲ್ಲೇ ನಮ್ಮ ಜೀವನ ಸಾಗ್ತಾ ಇದೆ.
ಓಕೆ.
ಹೊರಗಡೆ ಹೋದ್ರೂ ಗಂಟೆಗಟ್ಟಲೆ ನಿಲ್ಲೋದು ಬೇಡ, ಆ ಟ್ರಾಫಿಕಲ್ಲಿ ತಲೆ ಕೆಟ್ಟೋಗುತ್ತೆ.
ಹಾ ಹಾ
ಆಮೇಲೆ ಹೊಗೆ, ಧೂಳು, ಅದರಿಂದ ನಾವೀಗ ಏನು ಮಾಡಿದ್ವಿ, ಸಿಟಿ ಒಳಗಡೆನೆ, ಸಿಟಿ ಒಂದು ಆರು ಏಳು ಕಿಲೋಮೀಟ್ರ್ ಒಳಗೆ ನಾವು ರೋಡ್ ಹಾಕ್ತೀವಿ.
ಹ್ಮ್ ಹಾ ಹಾ ಹಾ.
ಎಲ್ಲಿ ಗಾಡಿ ಓಡ್ಸೋಕ್ಕಾಗಲ್ಲ ಸಿಟಿಯಿಂದ ಆಚೆ. ಪಾ ಬೆಳಗ್ಗೆ ಮೂರು ಅವರ್, ಸಾಯಂಕಾಲ ಮೂರು ಅವರ್ ಓಡ್ಸೋಕ್ಕೆ ಆಗಲ್ಲ. ಮಧ್ಯಾಹ್ನ ಏನೋ ಹೋಗಿ ಬರ್ಬೇಕು ಅಷ್ಟೇ. ಸಿಟಿ ಒಳಗಡೆ ಭಾಳ ಕಷ್ಟ ಇದೆ, ವೆಹಿಕಲ್ ಜಾಸ್ತಿ, ಟೆನ್ಷನ್ ಜಾಸ್ತಿ, ಆರೋಗ್ಯ ಹಾಳು. ಈಗ ಈ ಪರಿಸ್ಥಿತಿ ಆಗಿದೆ.
ಸರ್, ಮೊದ್ಲು ಬೆಂಗಳೂರಿಗೆ ಯಾರಾದ್ರೂ ಹೊಸಬ್ರು ಬಂತಂದ್ರೆ ಅವ್ರ ಮೇಲೆ ಹಾ
ಅದು ಇತ್ತು ಬಿಡಿ, ಅದು ಈಗಲೂ ಇದೆ, ಆಗಲೂ ಇದೆ, ಈಗ ಸ್ವಲ್ಪ ಕಮ್ಮಿ ಇದೆ.
ಹಾ
ಈಗ ಅಂತಂದರೆ ಇವಾಗ ಬುಕ್ಕಿಂಗ್ಸ್ ಎಲ್ಲ ಬಂತಲ್ಲ ಆಪು, ಅದರಲ್ಲೇ ಎಲ್ಲ ಈಗ ಪ್ರತಿಯೊಬ್ಬರು ಇಪ್ಪತ್ತು ರೂಪಾಯಿ ಬರೋರು ಅದರಲ್ಲೇ ಬುಕ್ ಮಾಡ್ತಾರೆ.
ಹಾ ಹಾ
ಮೊದಲು ಏನು ಮಾಡೋರು, ಕೈ ಹಾಕೋರು, ಈಗ ಅವೆಲ್ಲ ಇಲ್ಲ.
ಹಾ
ಎಲ್ಲೋ ಇರ್ತಾರೆ, ಎಲ್ಲಿಂದ ಬೇಕಾದ್ರೂ ಬುಕ್ ಮಾಡ್ಬೋದು. ನೀವು ಹೋಗ್ಬಿಟ್ಟು ಐವತ್ತು ಕಿಲೋಮೀಟ್ರ್ ದೂರದಿಂದನೂ ಬುಕ್ ಮಾಡಿ ಇಲ್ಲಿಂದ ಕಳಿಸ್ಬೋದು.
ಹ್ಮ್ ಹ್ಮ್.
ಆ ಥರ ಇರೋದ್ರಿಂದ ಈಗ ಅಷ್ಟಿಲ್ಲ, ಭಾಳ ಕಮ್ಮಿ ಆಗಿದೆ ಈಗ. ಮೊದಲಷ್ಟು ಇವಾಗ ದರೋಡೆ ಗಿರೋಡೆ ಅವೆಲ್ಲ ಆಟೋದಲ್ಲಿ ಇಲ್ಲ ಈಗ. ಯಾರೋ ಎಲ್ಲೋ ಅಪರೂಪ.
ಒಟ್ಟು ಹಳ್ಳಿಯಿಂದಾನೇ ಬಂದವರ ನೀವು?
ಹೌದು, ಹೊಯ್ಸಲಕಟ್ಟೆ ಅಂತ ಉಳಿಯಾರ ಹತ್ರ, ಅಂದರೆ ಬುಕ್ಕಾಪಟ್ಟಣ ಆದಮೇಲೆ, ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಹೊಯ್ಸಲಕಟ್ಟೆ ಪಕ್ಕ ಬೋರಿಂಗ್ ಕಣಿವೆ ಡ್ಯಾಮು ಇದೆ ಅಲ್ಲೇ.
ಹಾ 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 ತುಮಕೂರು ಜಿಲ್ಲೆಯವರು. ಹಾ ಓಕೆ. ಹಾ ಹಾ ಅಲ್ಲಿ. ಮತ್ತೆ ನಿಮ್ಮ ಈ ಆಟೋನ ಎಷ್ಟು ಪ್ರೀತಿಸ್ತೀರಾ ನೀವು?
ಈ ಆಟೋನ ನಾನು ಸಾಕಷ್ಟು ನನ್ನ ತಾಯಿ ಅಂತೀನಿ.
ಹಾ ಹಾ
ನಾನು ಹತ್ತೊಂಬತ್ತು ವರ್ಷ ಆಯ್ತು ಈ ಗಾಡಿಗೆ ರನ್ನಿಂಗ್ ಇದೆ.
ಹಾ
ಈಗಲೂ ನಾನು ಊರಿಗೆಲ್ಲ ವರ್ಷಕ್ಕೆ ಎರಡು ಸಾರಿ ಹೋಗ್ತೀನಿ ಇದರಲ್ಲೇ.
ಹ್ಮ್
ಇದನ್ನು ನಾನು ಇರೋವರೆಗೂ ಈ ಗಾಡಿನ ಮಾರಲ್ಲ, ತೊಗೊಳಲ್ಲ.
ಹ್ಮ್ ಹ್ಮ್
ನನ್ನ ಲೈಫ್ ಇರೋವರೆಗೂ ಇದ್ದರೆ ಅಂದರೆ ಗಾಡಿ ರನ್ನಿಂಗ್ ಮಾಡಿಸ್ತಾ ಇರ್ತೀನಿ.
ಹಾ
ಅದು ನಿಂತು ಹೋದಾಗ ನೋಡೋಣ. ಈಗ ಯಾರು ಗೌರ್ಮೆಂಟ್ ಜಾಬ್ಗೆ ಇಷ್ಟಪಡಲ್ಲ, ಸ್ವಂತ ಬಿಸ್ನೆಸ್ ಮಾಡೋಕೆ ಇಷ್ಟಪಡ್ತಾರೆ.
ಹಾ
ನಮ್ಮದೆಲ್ಲ ನಾವು ಓದಲಿಲ್ಲ, ಅವಾಗ ಬಂದು ನಲವತ್ತೊಂದು ವರ್ಷ ಸರ್ವಿಸ್ ಆಯಿತು, ಆಟೋದಲ್ಲೇ ನಲವತ್ತೊಂದು, ವಯಸ್ಸೇ ಅರವತ್ತೊಂದು ಆಯಿತು.
ಹಾ ಹ್ಮ್ ಹಾ
ಅವಾಗ ಹಂಗಿತ್ತು, ಆದರೆ ಇವಾಗ ಹಿಂಗಿದೆ.
ಹಾ
ಈಗೆಲ್ಲ ಯಾರು ಆಟೋ ಓಡ್ಸೋಕೆ ಇಷ್ಟಪಡಲ್ಲ.
ಹಾ ಹಾ
ಯಾಕೆ ಅಂದರೆ ಇವಾಗೆಲ್ಲ ಚೆನ್ನಾಗಿ ಓದಿರ್ತಾರೆ, ಸಾಫ್ಟ್ವೇರು ಗಿಫ್ಟ್ವೇರು ಇದಕ್ಕೆ ಅವ್ರು ಹೋಗ್ತಾರೆ.
ಹಾ ಹಾ ಓಕೆ.
ನಾವು ಓದಿಲ್ಲಲ್ಲ, ನಮ್ಮದು ಇದನ್ನು ಆಯ್ಕೆ ಮಾಡ್ಕೊಂಡ್ವಿ ಅವಾಗ. ಏನು ನಮಗೆ ಜೀವನ ನಡೀತಾ ಇದೆ, ಆಸ್ತಿ ಗೀಸ್ತಿ ಏನೂ ಮಾಡೋಕ್ಕಾಗಿಲ್ಲ, ಮಾಡ್ಬೋದಾಗಿತ್ತು, ಆದರೆ ನಾವು ಎಲ್ಲ ಕಳ್ಕೊಂಡ್ವಿ.
ಹಾ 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 ಹ್ಮ್ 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 ಹ್ಮ್
ಏನೇನೋ ಯಾರು ಹೆಲ್ಪ್ ಮಾಡೋಕೆ ಹೋಗಿ ಬಿಡಿ, ಚೆನ್ನಾಗಿದ್ದೀವಿ, ದೇವರು ಚೆನ್ನಾಗಿಟ್ಟಿದ್ದಾನೆ. ಊಟ ತಿಂಡಿಗೆ ಮನೆ ಕಡೆಗೆ ಏನು ತೊಂದರೆ ಇಲ್ಲ.
ಹ್ಮ್ ಹಾ ಹಾ
ಲೈಫ್ ಜೀವನ ನಂದು ನಾನೇ ನಾನೇ ನಾನೆಲ್ಲ ಬೇಕಾದ್ರೆ ಓಡಿಸ್ಬೋದು, ಅರ್ಧ ದಿನ ಬೇಕಾದ್ರೆ ಓಡಿಸ್ಬೋದು, ಆರಾಮ ಮನೆ ಕಾಣ್ಬೋದು, ಆರಾಮಾಗಿ ಓಡಾಡ್ಬೋದು.
ಹ್ಮ್ ಹ್ಮ್ ಹಾ ಹಾ
ಜೀವನ ನಮ್ಮದು ಸಾಕು. ಇದು ಲೈಫು ನಮ್ಗೆ ಚೆನ್ನಾಗಿದೆ. ನನ್ನ ತಾಯಿ ಇದ್ದಂಗೆ ಇದು.
ಹಾ ಲಕ್ಷ್ಮಯ್ಯ ಅವರು ಹಳ್ಳಿಯಿಂದ ಬಂದಂತವ್ರು, ತುಮಕೂರು ಜಿಲ್ಲೆಯ ಒಂದು ಸಣ್ಣ ಹಳ್ಳಿಯಿಂದ ಬಂದು ಬೆಂಗಳೂರಲ್ಲಿ ನಲವತ್ತೊಂದು ವರ್ಷ ಜೀವನ ಮಾಡಿದ್ದಾರೆ. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಇಲ್ಲಿ ನಾನೇ ಎಲ್ಲ, ನಾನು ಅರ್ಧ ದಿವಸನಾದ್ರೂ ಆಟೋ ಓಡಿಸ್ಬೋದು, ಒಂದ್ ಗಂಟೆನಾದ್ರೂ ಆಟೋ ಓಡಿಸ್ಬೋದು, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ನಾನು ಬೇರೆಯವ್ರ ಹತ್ರ ಕೆಲ್ಸಕ್ಕೆ ಹೋದ್ರೆ ಯಾಕೆ ಕೂತ್ಕೊಂಡಿದ್ಯಾ ಯಾಕೆ ಅಂತ ಕಂಡೀಷನ್ ಮಾಡೋದ್ ಜಾಸ್ತಿ. ಬಟ್ ಬೆಂಗಳೂರು ಜೀವನ ನಲವತ್ತು ವರ್ಷದಿಂದ ಆಟೋ ಓಡಿಸಿ ನೆಮ್ಮದಿಯಾಗಿದ್ದೀನಿ, ನನ್ನ ಕುಟುಂಬವನ್ನ ಯಶಸ್ವಿಯಾಗಿ ಆ ಸಾಕ್ತಾ ಇದ್ದೀನಿ, ಚೆನ್ನಾಗಿ ಖುಷಿಯಿಂದ ನೋಡ್ಕೊಂತಾ ಇದ್ದೀನಿ ಅಂತಾರೆ. ಇನ್ನೊಂದೇನಪ್ಪಾ ಅಂತಂದ್ರೆ, ನಲವತ್ತೊಂದು ವರ್ಷದ ಜೀವನದಲ್ಲಿ ಇದು ಕೇವಲ ಆರನೇ ಆಟೋ ಅಷ್ಟೇ ಇವ್ರದ್ದು. ಆರನೇ ಆಟೋ ಮಾತ್ರ ಚೇಂಜ್ ಮಾಡಿದ್ದಾರೆ. ಅಂದ್ರೆ ನಲ್ವತ್ತು ವರ್ಷಕ್ಕೆ ಆರು ಆಟೋ. ಆಮೇಲೆ ಇದು ಯಾವುದೇ ಕಾರಣಕ್ಕೂ ನಾನು ಮಾರಲ್ಲ, ನಾನು ಇರೋವರೆಗೂ ಇದಿರ್ತೈತೆ, ಅದಾದ್ಮೇಲೆ ಆ ನನಗ್ ಗೊತ್ತಿಲ್ಲ ಮುಂದಿಂದು, ಬಟ್ ಖುಷಿ ಕೊಟ್ಟಿದೆ ಜೀವನ ಅಂತ ಮಾತಾಡ್ತಿದ್ದಾರೆ. ಬಹಳ ಸಂತೋಷ ಲಕ್ಷ್ಮಯ್ಯ ಅವರು. ಆ ಒಬ್ಬ ಹಳ್ಳಿನವರು ನಮಗ್ ಬೆಂಗಳೂರಲ್ಲಿ ಸಿಕ್ಕಿದಾಗ ತುಂಬಾ ನಮಗ್ ಖುಷಿ ಆಯ್ತು.
ಅದು ನಿಮ್ಗ ನಿಮ್ಮ ಅಕ್ಕಪಕ್ಕ ತಾಲೂಕು
ಆ ಹಂಗಾಗಿ ಖುಷಿ ಆಯ್ತು. ಆ ನಿಮ್ಮ ಎನರ್ಜಿ ಬೇರೆ ಆಟೋ ಚಾಲಕರಿಗೆ ಬರ್ಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಎಲ್ಲರಿಗೂ
ನೋಡ್ರಿ, ನಾವ್ ಯಾವ ನಂಬ್ತೀವೋ ಅದ್ರಲ್ಲೇ ಜೀವನ ಸಾಗಿಸ್ಬೇಕು.
ಎಸ್
ಅದಕ್ಕೆ ನಿಯತ್ತಾಗಿದ್ರೆ ಇದುವರೆಗಾಗ್ಲಿ ಒಂದು ಆಕ್ಸಿಡೆಂಟ್ ಆಗಲಿ ಏನಾಗಲಿ ಕೆಲವು ಸಣ್ಣ ಪುಟ್ಟ ಆಗ್ತವೆ.
ಹ್ಮ್
ನನ್ಗೇನು ದೇವ್ರ ದೇವ್ರ ತೊಂದರೆ ಕೊಟ್ಟಿಲ್ಲ, ನೆಮ್ಮದಿಯಾಗಿದ್ದೀನಿ, ಆರಾಮ್.
ಹ್ಮ್ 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 ಇನ್ನೊಂದು ಆಟೋ ಚಾಲಕರಿಗೆ ಪೊಲೀಸ್ನವ್ರ ಕಾಟ ಜಾಸ್ತಿ ಅಂತಾರಲ್ಲ ಬೆಂಗಳೂರಲ್ಲಿ.
ಕಷ್ಟ ಪೊಲೀಸ್ನವ್ರ ಕಾಟ ಅಂದ್ರೆ ನಾವು ಕರೆಕ್ಟಾಗಿರ್ಬೇಕು ಸರ್. ನಾನು ಆಗ್ಲೇ ಹೇಳೋದಲ್ಲ, ನಾವು ಕರೆಕ್ಟ್ ಇದ್ರೆ ಅವ್ರು ನಮ್ಮನ್ನ ಏನು ಮಾಡ್ತಾರೆ?
ಹಾ ಹ್ಮ್
ಎಲ್ಲ ನಿಲ್ಸೋದು, ರೋಪ್ ಹಾಕೋದು, ಅವ್ರು ರೋಪ್ ಹಾಕೋದು.
ಹಾ
ಪೊಲೀಸ್ನವರು ಏನು ನಮ್ಗೆ ಅಣ್ಣ ತಮ್ಮದಿರಿದ್ದಂಗೆ, ನಾವು ರೋಪ್ ಹಾಕಿ ಅವ್ರು ರೋಪ್ ಹಾಕ್ತಾರೆ.
ಹ್ಮ್ ಹ್ಮ್
ನಾವು ಸರ್ ಆಯ್ತು ಸರ್ ಹೋಗಪ್ಪ ಅಷ್ಟೇ.
ಹಾ ಹಾ
ನಮ್ಗೆ ಯಾರು ಕಾಟ ಕೊಟ್ಟಿಲ್ಲ ಇದುವರೆಗೂ. ನಾ ಅಂದ್ರೆ ನಾವು ಕರೆಕ್ಟಾಗಿರ್ಬೇಕಲ್ಲ ಮೇಯ್ನು. ನಾವು ಕರೆಕ್ಟಾಗಿಲ್ಲ ಗಾಡಿ ಡಾಕ್ಯುಮೆಂಟ್ಸ್ ಇರಲ್ಲ, ನೀವು ಹೆಂಗ್ ಬೇಕಂಗೆ ಮಾತಾಡಿ ಬಿಡ್ತಾರಾ?
ಎಸ್, ಒಟ್ಟಾರೆ ನಿಮ್ಗೆ ಬೆಂಗಳೂರು ಜೀವನ ತೃಪ್ತಿ ಕೊಟ್ಟಿದೆ.
ಹಾ, ತುರ್ತು ಕೊಟ್ಟಿದೆ ಅಷ್ಟೇ. ನಾವ್ ಯಾವ್ದೇ ಕಾರಣಕ್ಕೂ ಊರಿಗೆ ಬರಲ್ಲ, ಬರ್ತೀವಿ, ಬಂದ್ರೆ ಹಿಂಗೋಗಿ ಹಂಗೆ ಬಂದ್ಬಿಡ್ತೀವಿ.
ಓಕೆ, thank you. ಹಬ್ಬ ಹರಿದಿನ ಮಾಡ್ಕೊಂತೀರಾ.
ಹಾ ಅಷ್ಟೇ ಅಷ್ಟೇ, ಬೇರೆ ಏನಿಲ್ಲ.
ನೀವು ಬರ್ತೀರಾ. ಓಕೆ, thank you ಲಕ್ಷ್ಮಯ್ಯ ಅವರೇ, ಬಹಳ ಖುಷಿ ಆಯ್ತು.
ನನ್ನ ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ. ನನ್ನ ಮಗಳು ತುಮಕೂರು ಹತ್ರನೇ ಕೊಟ್ಟಿದ್ದೀನಿ, ಊರ್ಕೆರೆ ಪಕ್ಕ.
ಹೌದಾ? ಓಕೆ ಓಕೆ,
ಬೇಕಾದಷ್ಟು ಆಸ್ತಿ ಇದೆ ಅವ್ರದ್ದು. ಇವಳು ಒಬ್ಳು ಇನ್ಫೋಸಿಸ್ ಹೋಗ್ತಾಳೆ, ಅವ್ಳು ಮದುವೆ ಮಾಡಬೇಕು ಅಷ್ಟೇ.
ಶಬಾಷ್.
ಹಾಂ, ಎಲ್ಲ ಇದೆಲ್ಲ ನಂಗೆ ಇದೇ ಗಾಡಿಯಲ್ಲೇ ಮಾಡಿದ್ದಿಲ್ಲ.
ಇನ್ಫೋಸಿಸ್ ಅಲ್ಲಿ
ಮಗಳು ಇದರಲ್ಲೇ ಮದುವೆ ಮಾಡಿದ್ದೀನಿ, ಮಾಡ್ತಾ ಇದ್ದೀನಿ.
ಇನ್ಫೋಸಿಸ್ ಅಲ್ಲಿ ಕೆಲಸ ಮಾಡ್ತಿರೋದು.
ಕೆಲಸನೂ ಕೊಡ್ಸಿದ್ದೀನಿ, ಚೆನ್ನಾಗಿ ಓದಿಸಿದ್ದೀನಿ ಅವಳಿಗೆ ಡಿಗ್ರಿ. ದೊಡ್ಡವಳಿಗೆ ಓದಿಸ್ತಿದ್ರೆ ಅವಳಿಗೇನು ಓದಲಿಲ್ಲ. ಮದುವೆ ಮಾಡಿ ಹನ್ನೆರಡು ವರ್ಷ ಆಯಿತು. ಮೊಮ್ಮಗಳು ಇದೆ, ಅವ್ರಿಗೂ ಅವರು ಚೆನ್ನಾಗಿದ್ದಾರೆ, ಊರ್ಕೆರೆ ಪಕ್ಕನೇ.
ಬಟ್ ಎಲ್ಲದಕ್ಕೂ ಇದೇ ಕಾರಣ, ಈ ನಿಮ್ಮ ರಥ.
ಆ ಈ ತಾಯಿನೇ ಕಾರಣ, ಇದು ನನ್ನ ತಾಯಿ, ಇದೇ ಕಾರಣ.
Yeah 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 yes
ಹಾಂ, ಬೇರೆ ಬೇರೆ ಗಾಡಿ ಬಂದಿದೆ ಹೋಗಿದೆ ಬಿಡಿ, ನನಗೆ ಕಾರಣ ಈ ಅಮ್ಮನೇ, ನನ್ನ ತಾಯಿ ಇದ್ದಂಗಿದೆ, ಭಾಳ ಪ್ರೀತಿಸ್ತೀನಿ.
okay ಓಕೆ ಲಕ್ಷ್ಮಯ್ಯ ಅವರೇ, ಬಹಳ ಖುಷಿ ಆಯ್ತು.
ನೋಡಿ, ಹತ್ತೊಂಬತ್ತು ಗಾಡಿ ಒಂದು ರೌಂಡ್ ನೋಡ್ಕೊಂಬನ್ನಿ, ದಿನ ವರ್ಷದ ಗಾಡಿ ಎತ್ತಲ್ಲ, ಅಟ್ಲೀಸ್ಟ್ ನಾವು ಮಕನಾರ ತೊಳಿತೀವಲ್ಲ ಆ ಟೈಪು.
ಹಾ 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 ಯಾ ಹಾ ನೋಡಿ.
ನೋಡ್ಕೊಂಬನ್ನಿ ಒಂದು ರೌಂಡ್, ನೋಡಿದ್ರ ಹಂಗೆ ನಾನು ಆ ಥರ ಓಕೆ.
ಓಕೆ, ಎಸ್ ವೀಕ್ಷಕರೇ, ಲಕ್ಷ್ಮಯ್ಯ ಅವ್ರು ಹೇಳಿದ್ ಕೇಳಿದ್ರ, ಇದೇ ಆಟೋ ಓಡಿಸಿ ನನ್ನ ಮಗಳನ್ನ ಇನ್ಫೋಸಿಸ್ ಅಲ್ಲಿ ಕೆಲ್ಸಕ್ಕೆ ಸೇರಿಸ್ತಾರೆ, ಆಮೇಲೆ ಇನ್ನೂ ಎರಡು ಮಕ್ಕಳನ್ನ ಮದುವೆ ಮಾಡ್ತಾರೆ. ಈಗ್ಲೂ ಕೂಡ ಜೀವನ ಖುಷಿಯಾಗಿದೆ. ನಾವು ಚೆನ್ನಾಗಿದ್ರೆ ಎಲ್ಲಾನು ಚೆನ್ನಾಗಿರುತ್ತೆ ಅನ್ನೋದು ಒಂದು ಸಂದೇಶ. ನೋಡ್ತಾ ಇರಿ SIRA twenty four news. ನಾನು ನಿಮ್ಮ ಬರ್ಗೂರ್ ಹರ್ಷದ್.